ನಮಸ್ಕಾರ ವೀಕ್ಷಕರೇ. ನಮ್ಮ ನಡುವೆ ಅದೆಷ್ಟೋ ಜನ, ಹಾಗೆಯೇ ಕೆಲವೊಂದು ಸಂಘ ಸಂಸ್ಥೆಗಳು ಎಲೆಮರೆಕಾಯಿಯಂತೆ ನಿರಂತರವಾಗಿ ಸೇವಾ ಕಾರ್ಯದಲ್ಲಿ ತೊಡ್ಕೊಂಡಿರುತ್ತೆ. ಈ ಥರದ ವ್ಯಕ್ತಿಗಳು ಹಾಗೂ ಸಂಸ್ಥೆಗಳನ್ನು ಗುರುತಿಸಿ ಅವರನ್ನು ಸಮಾಜದಲ್ಲಿ ಪರಿಚಯಿಸುವಂತಹ ಕಾರ್ಯವನ್ನು ಮಾಡುವಂತಹ ಅಶ್ವವೇಗ ನ್ಯೂಸ್ನ ವಿಶೇಷ ಕಾರ್ಯಕ್ರಮ ಅಶ್ವಾಂಬರಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಬೆಂಗಳೂರಿನ ಮಾಗಡಿ ರಸ್ತೆಯ ಬಳಿ ಇರುವಂತಹ ಭಾರತ್ ನಗರದಲ್ಲಿರುವ ದೀಪಾ ಅಕಾಡೆಮಿಯಲ್ಲಿದ್ದೇವೆ. ಇಲ್ಲಿ ವಿಶೇಷ ಚೇತನ ಮಕ್ಕಳಿಗೆ ಒಂದು ವಿಶೇಷವಾದಂತಹ ವಸತಿ ಸಹಿತ ಶಿಕ್ಷಣವನ್ನು ಕಳೆದ ಹತ್ತೊಂಬತ್ತು ವರ್ಷಗಳಿಂದ ನೀಡ್ತಾ ಬಂದಿದ್ದಾರೆ. ಈ ಸಂಸ್ಥೆಯ ಕುರಿತಂತೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ವೀಕ್ಷಕರೇ, ಇವತ್ತು ನಮ್ಮೊಂದಿಗೆ ದೀಪಾ ಅಕಾಡೆಮಿಯ ಸಂಸ್ಥಾಪಕರು ಹಾಗೂ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ಶಾಂತಾರಾಮ್ರವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮನ್ನ ಭೇಟಿಯಾಗಿದ್ದು ತುಂಬ ಸಂತೋಷ ಆಗ್ತಾ ಇದೆ. ನಿಮ್ಮ ಜೀವನವೇ ಅನೇಕರಿಗೆ ಇನ್ಸ್ಪಿರೇಷನ್ ಸರ್. ನಿಮ್ಮ ಬಾಲ್ಯದ ಬಗ್ಗೆ ತಿಳ್ಕೊಳ್ಬೇಕು ಅಂತ ಅನಿಸ್ತಾ ಇದೆ. ನಿಮ್ಮ ಜೀವನದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಸರ್.
ಭಾಳ ಸಂತೋಷ. ನಾನು ಹುಟ್ಟು ಬೆಳೆದದ್ದೆಲ್ಲ ಬೆಂಗಳೂರಲ್ಲಿ.
ಮತ್ತು ನನ್ನ ತಂದೆ ಬಂದು ಪ್ರಸಿದ್ಧ ರಂಗಭೂಮಿ ಕಲಾವಿದರು ರಾಜಾರಾಮ್ ಅಂಥೇಳಿ, ನಟರಂಗದ ರಾಜಾರಾಮ್. ಮತ್ತು ನನ್ನ ತಾಯಿ ಶಾಂತಾಬಾಯಿ. ಸೊ ನಾನು ವ್ಯಾಸಂಗ ಮಾಡಿದ್ದೆಲ್ಲ ಮುಖ್ಯವಾಹಿನಿಯ ಶಾಲೆಗಳಲ್ಲಿ. ನಾನು ಯಾವುದೇ ವಿಶೇಷ ಶಾಲೆಗೆ ಹೋಗಲಿಲ್ಲ. ಕಾರಣ ಏನಂದರೆ, ನಾನು ಆರನೇ ತರಗತಿ ತನಕ ನನ್ನ ದೃಷ್ಟಿ ಚೆನ್ನಾಗಿತ್ತು. ನಂತರದ ದಿನಗಳಲ್ಲಿ ನಾನು ದೃಷ್ಟಿಯನ್ನು ಕಳ್ಕೋಬೇಕಾಯಿತು. ಸೊ ಹಾಗಾಗಿ ನಾನು ಯಾವುದೇ ವಿಶೇಷ ಶಾಲೆಗೆ ಹೋಗುವ ಒಂದು ಸಂದರ್ಭ ನನಗೆ ಸಿಗಲಿಲ್ಲ. ಆದರೆ ನಾನು ನನ್ನ ಪ್ರಾಥಮಿಕ ಶಿಕ್ಷಣವನ್ನು ಹಿಮಾಂಶು ಶಿಶುವಿಹಾರ್ ಅನ್ನೋ ಒಂದು ಶಾಲೆಯಲ್ಲಿ ಮಾಡಿದೆ ಮಲ್ಲೇಶ್ವರದಲ್ಲಿ. ತದನಂತರ ನನ್ನ ಪ್ರೌಢ ಶಿಕ್ಷಣ ಗಾಂಧಿನಗರ್ ಹೈಯರ್ ಸೆಕೆಂಡ್ರಿ ಸ್ಕೂಲ್ ಅಂತಿತ್ತು ಕುಮಾರ ಪಾರ್ಕಲ್ಲಿ. ಅದಾದಮೇಲೆ ನನ್ನ ಡಿಗ್ರಿ, ಅಂದರೆ ಬಿ ಎ ಮಾಡಿದ್ದು ನಾನು ನ್ಯಾಷನಲ್ ಕಾಲೇಜ್ ಬಸವನಗುಡಿಯಲ್ಲಿ. ನಂತರ ನಾನು ಎಮ್ ಎ ಇನ್ English ಮಾಡಲಿಕ್ಕೆ ಮೈಸೂರಿಗೆ ಹೋದೆ. ಸೊ ಹೀಗೆ ನನ್ನ ಶಿಕ್ಷಣದ ಒಂದು ಜರ್ನಿ ಏನಿದೆ, ಸೊ ಎಲ್ಲವೂ ಮುಖ್ಯವಾಹಿನಿಯ ಶಾಲೆಗಳಲ್ಲೇ ನಡೀತು. ಮತ್ತು ಆಗಿನ ಕಾಲದಲ್ಲಿ ಮುಖ್ಯವಾಹಿನಿಯ ಶಿಕ್ಷಕರು ವಿಶೇಷವಾಗಿ ತಮ್ಮ ಸಂಪೂರ್ಣ ಸಹಕಾರವನ್ನು ನನಗೆ ನನಗೆ ಕೊಟ್ಟರು. ಮತ್ತು ನಾನು ಈ ಸಂದರ್ಭದಲ್ಲಿ ನನ್ನ ತಾತ ಮತ್ತು ನನ್ನ ತಾಯಿಯನ್ನು ನಾನು ನೆನೆಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರೇ ನನಗೆ ಮೂಲತಃ ಮನೆಯಲ್ಲಿ ಗುರುಗಳು.
ಸರ್, ತಾವು ಆರನೇ ಕ್ಲಾಸಲ್ಲಿದ್ದಾಗ ದೃಷ್ಟಿಯನ್ನು ಕಳ್ಕೊಂಡ್ರಿ ಅಂತ ಹೇಳಿದ್ರಿ, ಏನಾಯಿತು ಸರ್ ಅದು?
ಇಲ್ಲ, ನನಗಿರೋದು ಒಂದು ಡಿಸಾರ್ಡರ್, ಅದೇನೆಂದರೆ ಇಂಗ್ಲೀಷಲ್ಲಿ ಮ್ಯಾಕ್ಯುಲರ್ ಡಿಜನ್ರೇಷನ್ ಅಂತ ಕರಿತೀವಿ. ಅದು ಏನಾಗತ್ತೆ ನಿಮಗೆ ಗೊತ್ತೇ ಆಗಲ್ಲ, ಅದು ಇದ್ದಕ್ಕಿದ್ದಾಗೆ ದೃಷ್ಟಿ ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೆ ಯಾವುದೇ ರೀತಿಯಾದಂಥ ಒಂದು ರೆಮಿಡಿ ಇಲ್ಲ. ಅನೇಕ ಸಂಶೋಧನೆಗಳು ನಡೀತಾ ಇದೆ. ಸೊ ಅನೇಕ ಜನರು ಇವತ್ತಿನ ದಿನ ಅಂಧರು ಯಾರಿದ್ದಾರೆ ಅವರು ಇದು ಮ್ಯಾಕ್ಯುಲರ್ ಡಿಜ ಡಿಜನ್ರೇಷನ್ ಮತ್ತು ರೆಟಿನಲ್ ಪಿಗ್ಮೆಂಟಿಸೋವಾ ಸೊ ಅಂತಕ್ಕಂಥ ಈ ಡಿಸಾರ್ಡ್ರಿಂದ ಒಂದು ಇದಕ್ಕೆ ತುತ್ತಾಗ್ತಾ ಇದ್ದಾರೆ.
ಓಕೆ, ದೀಪಾ ಅಕಾಡೆಮಿಯನ್ನು ಪ್ರಾರಂಭ ಮಾಡಿದ್ರಿ ತಾವು. ಯಾರ ಜೀವನದಲ್ಲಿ ದೀಪ ಹಚ್ಚೋದಕ್ಕೆ?
ಸರ್, ಮೊಟ್ಟ ಮೊದಲನೇದಾಗಿ ಹೇಳಬೇಕಂದ್ರೆ ನನ್ನ ಎಮ್ ಎ ಮುಗಿಸಿದ ನಂತರ ಒಂದು ಎರಡು ಮೂರು ವರ್ಷಗಳು ನಾನು ಕೆಲಸಕ್ಕಾಗಿ ಅನೇಕ ಕಡೆ ನಾನು ಅಲಿತಾ ಇದ್ದಾಗ ನನ್ನ ಮನಸ್ಸಿಗೆ ಹೊಳೆದದ್ದು ನನ್ನದೇ ಆದಂಥ ಒಂದು ಕಸಬನ್ನು ನಾನು ಮಾಡಬೇಕು ಅಂಥೇಳಿ ನಾನು ಬ್ರೈನ್ ಚೈಲ್ಡ್ ಅನ್ನೋ ಒಂದು ಇಂಗ್ಲೀಷ್ ಪತ್ರಿಕೆಯನ್ನು ಪ್ರಾರಂಭ ಮಾಡಿದೆ. ಸೊ ಇದು ಒಂದು ಎಂಟು ವರ್ಷಗಳ ಕಾಲ ನಾನು ಇದನ್ನು ನಡ್ಸ್ಕೊಂಬಂದೆ. ಇದೊಂದು ಮಕ್ಕಳ ಮಾಸಿಕ ಪತ್ರಿಕೆ ಆಗಿತ್ತು. ಆ ಈ ಒಂದು ಸಂದರ್ಭದಲ್ಲಿ ನನಗೆ ವಿಶೇಷ ಶಾಲೆಗಳಿಗೆ ಹೋಗಿ ಅಲ್ಲಿ ಅಲ್ಲಿ ಇದ್ದಂತಹ ವಿಶೇಷ ಚೇತನ ಮಕ್ಕಳಿಗೆ ಇಂಗ್ಲೀಷ್ ಶಿಕ್ಷಣವನ್ನು ಹೇಳಿಕೊಡುವಂಥ ಒಂದು ಅವಕಾಶ ನನಗೆ ಸಿಕ್ತು. ಸೊ ಅಲ್ಲಿ ನಾನು ಹೋದಾಗ ನಾನು ಕಂಡದ್ದು ವಿಶೇಷ ಶಾಲೆಯ ಮಕ್ಕಳು, ಅವರಲ್ಲಿ ಅಗಾಧವಾದ ಪ್ರತಿಭೆ ಇತ್ತು. ಆದರೆ ಸೋಜಿಗದ ಮಾತು ಏನಂದರೆ ಅವರು ಒಂದು ಮೂಲೆ ಗುಂಪಾಗ್ಬಿಟ್ಟಿದ್ರು ಅಂತಕ್ಕಂಥ ಒಂದು ಭಾವನೆ ನನಗೆ ಬಂತು. ಯಾಕಂದರೆ ಮುಖ್ಯವಾಹಿನಿಯ ಜೊತೆ ಅವರ ಸಂಪರ್ಕ ಸಂಪೂರ್ಣವಾಗಿ ಕಳೆದು ಹೋಗಿತ್ತು. ಸೊ ಹಾಗಾಗಿ ಅವ್ರದ್ದೇ ಆದಂಥ ಒಂದು ಸಮುದಾಯ ಸೃಷ್ಟಿಯಾಗಿತ್ತು. ನಾನು ಮುಖ್ಯವಾಹಿನಿಯ ಶಾಲೆಯಲ್ಲೇ ಓದಿ ಬಂದದ್ರಿಂದ ನನ್ನ ಮನಸ್ಸಿಗೆ ಬಂದದ್ದು, ನಾನು ವಿಶೇಷ ಮಕ್ಕಳಿಗೆ ಮುಖ್ಯವಾಹಿನಿಯಲ್ಲಿ ಗುರುತಿಸಿಕೊಳ್ಳುವಂತಹ ಒಂದು ಸಂಸ್ಥೆಯನ್ನು ಕಟ್ಟಬೇಕು, ಅಂಥ ಒಂದು ಅವಕಾಶಗಳನ್ನು ವಿಶೇಷ ಶಾಲೆಯ ಮಕ್ಕಳಿಗೆ ನಾನು ಒದಗಿಸಬೇಕು ಅಂಥೇಳಿ ನಾನು ದೀಪಾ ಸಂಸ್ಥೆಯನ್ನು ಪ್ರಾರಂಭ ಮಾಡಿದೆ. ಯಾಕಂದರೆ ನಾವು ಮುಖ್ಯವಾಹಿನಿಯ ಜೊತೆ ಬೆರೆತಾಗ ನಮ್ಮ ಆತ್ಮವಿಶ್ವಾಸ ಹೆಚ್ಚಾಗತ್ತೆ ಮತ್ತು ಬದುಕುವ ಹಲವಾರು ದಾರಿಗಳು ನಮಗೆ ಕಾಣುತ್ತೆ. ಸೊ ಹಾಗಾಗಿ ಈ ದೀಪಾ ಅಕಾಡೆಮಿಯನ್ನು ನಾನು ಪ್ರಾರಂಭ ಮಾಡಿದೆ. ಸೊ ಮೊಟ್ಟ ಮೊದಲನೇ ಪ್ರಯತ್ನ ಏನಂದರೆ, ಪ್ರಾಥಮಿಕ ಹಂತವನ್ನು ಮುಗಿಸಿರುವಂತಹ ಅಂಧ ಮಕ್ಕಳು ವಿಶೇಷ ಶಾಲೆಗಳಲ್ಲಿ ಓದೋದ್ರ ಬಿಟ್ಟು ಮುಖ್ಯವಾಹಿನಿಯ ಶಾಲೆಗಳಲ್ಲಿ ಓದಬೇಕು ಈ ಮಕ್ಕಳು ಅಂತಕ್ಕಂಥ ಒಂದು ವಿಷಯವನ್ನು ಇಟ್ಕೊಂಡು ನಾನು ಅನೇಕ ಶಾಲೆಗಳಿಗೆ, ಈ ಬೆಂಗಳೂರಲ್ಲಿ ಸುಮಾರು ಒಂದು ಐವತ್ತರುವತ್ತು ಶಾಲೆಗಳಿಗೆ ಹೋಗಿ ನಾನು ಅಂಧ ಮಕ್ಕಳಿಗೆ ಪ್ರೌಢಶಾ ಶಾಲೆಯಲ್ಲಿ ದಾಖಲಾತಿಯನ್ನು ಕೊಡಿ, ಅವ್ರಿಗಿಲ್ಲಿ ಶಿಕ್ಷಣವನ್ನು ಕೊಡಿ ಅಂತ ನಾನು ಕೇಳಿಕೊಂಡಾಗ ಅನೇಕ ಶಾಲೆಗಳು ಮುಂದೆ ಬರಲಿಲ್ಲ. ಅನೇಕ ಕಾರಣಗಳು ಕೊಟ್ಟರು. ನಮ್ಮಲ್ಲಿ ಸಂಪನ್ಮೂಲಗಳು ವ್ಯಕ್ತಿಗಳಿಲ್ಲ, ಅಥವಾ ಸಂಪನ್ಮೂಲ ಕೇಂದ್ರ ಇಲ್ಲ, ಅಥವಾ ಮುಖ್ಯವಾಹಿನಿಯ ಪೋಷಕರು ಇದಕ್ಕೆ ಒಪ್ಪಿಗೆಯನ್ನು ಕೊಡೋದಿಲ್ಲ ಅಂತ ಹಲವಾರು ಕಾರಣಗಳು ಕೊಟ್ಟರು. ಸೊ ಆಗ ನನ್ನ ಮನಸ್ಸಿಗೆ ಬಂದದ್ದು ಇದು ಅನಿವಾರ್ಯ ಆಯಿತು. ನಾನು ನನ್ನದೇ ಆದಂತಹ ಒಂದು ವಿಶೇಷ ಶಾಲೆಯನ್ನು ಪ್ರಾರಂಭ ಮಾಡಬೇಕು ಅನ್ನೋದೊಂದು ಅನಿವಾರ್ಯ ಆಯಿತು. ಆದರೆ ಒಂದು ಕನಸನ್ನು ಕಟ್ಕೊಂಡೆ, ಈ ಮುಖ್ಯವಾಹಿನಿಯ ಶಾ ಈ ವಿಶೇಷ ಶಾಲೆಯಲ್ಲಿ ಎಲ್ಲ ರೀತಿಯ ತರಬೇತಿಗಳು ಈ ಮಕ್ಕಳಿಗೆ ಸಿಗಬೇಕು ಮತ್ತು ವಿಶೇಷವಾಗಿ ಮುಖ್ಯವಾಹಿನಿಯ ಜೊತೆ ಸಂಪರ್ಕಗಳನ್ನು ಈ ಮಕ್ಕಳು ಬೆಳೆಸ್ಕೋಬೇಕು. ಆ ಒಂದು ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಾನು ಹಮ್ಮಿಕೋಬೇಕು ಅಂತಕ್ಕಂಥ ಆಲೋಚನೆ ನನ್ನ ಮನಸ್ಸಿಗೆ ಬಂತು. ಸೊ ಮೊಟ್ಟ ಮೊದಲನೇದಾಗಿ ನಾನು ಈ ದೀಪಾ ಅಕಾಡೆಮಿ ಸಂಸ್ಥೆಯಲ್ಲಿ ಕರ್ನಾಟಕಕ್ಕೆ ಮೊಟ್ಟ ಮೊದಲನೇ ಬಾರಿ ಅಂಧ ಅಂಧ ಹೆಣ್ಣು ಮಕ್ಕಳಿಗೆ ಆಂಗ್ಲ ಮಾಧ್ಯಮದ ಒಂದು ವಸತಿ ಶಾಲೆಯನ್ನು ಪ್ರಾರಂಭ ಮಾಡುವಂತಹ ಒಂದು ಆಲೋಚನೆ ನನಗೆ ಬಂತು. ಸೊ ಈ ಸಂದರ್ಭದಲ್ಲಿ ಈ ಸಂಸ್ಥೆಯನ್ನು ಹುಟ್ಟಾಕಲಿಕ್ಕೆ ನನಗೆ ಸಹಕಾರ ನೀಡಿದಂತಹ ನಮ್ಮ ರವಿಯವರಾಗಿರಲಿ, ಸಂಧ್ಯಾ ಮೇಡಮ್ ಅವರಾಗಿರಲಿ ಮತ್ತು ಶುಭಾ ಮೇಡಮ್ ಅವರಾಗಿರಲಿ, ಸೊ ಅವರೆಲ್ಲರೂ ನನಗೆ ಸಹಕಾರ ನೀಡಿದ್ರಿಂದ ಈ ಒಂದು ಸಂಸ್ಥೆ ತನ್ನ ಕಾರ್ಯಚಟುವಟಿಕೆಗಳನ್ನು ಆರಂಭಿಸೋದಕ್ಕೆ ಸಾಧ್ಯ ಆಯಿತು. ಸೊ ಹೀಗೆ ದೀಪಾ ಅಕಾಡೆಮಿಯ ಒಂದು ಪಯಣ ಎರಡು ಸಾವಿರದ ಆರರಲ್ಲಿ ಪ್ರಾರಂಭ ಆಯಿತು. ಸೊ ಈಗ ಹತ್ತೊಂಬತ್ತು ವರ್ಷಗಳಾಗಿದೆ ನಮ್ಮ ಸಂಸ್ಥೆಗೆ. ಮತ್ತು ಇಲ್ಲಿ ನೂರಾರು ಜನ ವಿದ್ಯಾರ್ಥಿಗಳು ವ್ಯಾಸಂಗವನ್ನು ಮುಗಿಸಿದ್ದಾರೆ, ಅನೇಕ ಕ್ಷೇತ್ರಗಳಲ್ಲಿ ಕೆಲಸಗಳನ್ನು ಮಾಡ್ತಿದ್ದಾರೆ.
ದೇವಿ ಪೊರೆ ಶಾರದೆ ವರದೆ,
ದೇವಿ ಪುರೆ ಶಾರದೆ ವರದೆ,
ದೇವಿ ಪೊರೆ ಶಾರದೆ ವರದೆ,
ದೇವಿ ಪುರೆ ಶಾರದೆ ವರದೆ.
ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ. ಸರ್, ಇಲ್ಲಿ ಪ್ರತಿ ದಿವಸ ಬೆಳಗ್ಗೆ ನಾಲ್ ನಾಲ್ಕು ನಲವತ್ತಕ್ಕೆ ಬೆಲ್ ಆಗುತ್ತೆ. ನಾಲ್ಕೂವರೆಗೆ ಬೆಲ್ ಆದಮೇಲೆ ಹುಡುಗರದು ಎಲ್ಲ ಮಕ್ಕಳಿಗೆ ಪ್ರೇಯರ್ ಮಾಡಿಸ್ತೀವಿ ಒಂದು ಸರ್ತಿ. ಪ್ರೇಯರ್ ಆದಮೇಲೆ ಇಲ್ಲಿ ಸಂಗೀತಕ್ಕೆ ಯಾರ್ದು ಯಾರಿಗೆ ಒಂದು ಆ ಧ್ವನಿ ಸಂಗೀತದ ಸಂಗೀತ ಕಲೀಲಿಕ್ಕೆ ಆ ಧ್ವನಿ ಚೆನ್ನಾಗಿರೋ ಧ್ವನಿ ಆಗಿರ್ಬೋದು, ಒಟ್ಟಾರೆ ಅವರ ಆಸಕ್ತಿ ಈ ಥರದ್ದನ್ನು ನೋಡಿ ನಾವು ಗಮನಿಸಿ ಸಂಗೀತ ಕಲಿಯೋರಿಗೆ ಸಂಗೀತ ಪ್ರಾಕ್ಟೀಸ್ಗೆ ಕಳಿಸ್ತೀವಿ ಬೆಳಗ್ಗೆ ಬೆಳಗ್ಗೆ.
ಸರ್, ಇದು ಹೆಂಗೆ ನೀವು ಅವ್ರಿಗೆ ಹೇಳ್ಕೊಡ್ತೀರಾ ಅಂತ?
ಸರ್, ಪ್ರತಿಯೊಂದನ್ನು ಏನಂದರೆ ಈಗ ಆ ದೃಷ್ಟಿದೋಷ ಅಂತಕ್ಕಂಥದ್ದು ಬಂತ ಅಂದಮೇಲೆ ಅದು ಅವ್ರಿಗೆ ಸ್ಪರ್ಶ ಜ್ಞಾನ ಇರುತ್ತೆ ಸರ್. ನನ್ ನಮಗೆಲ್ಲ ಯಾರಿಗೇ ಆಗಲಿ ದೃಷ್ಟಿದೋಷ ಇದ್ದಂಥವ್ರಿಗೆ ಆ ಸ್ಪರ್ಶ ಜ್ಞಾನ ಇರುತ್ತೆ. ಆ ಸ್ಪರ್ಶ ಮುಖಾಂತರ ಮುಟ್ಟಿ ತೋರಿಸ್ತೀವಿ ನಾವು, ಇದು ಹಾರ್ಮೋನಿಯಂ ಈ ಥರ ಅವ್ರಿಗೆ ಮುಟ್ಟಿ ತೋರಿಸ್ತೀವಿ ರೀ. ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ,
ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ.
ವೀಕ್ಷಕರೇ, ಇಲ್ಲಿ ಅನೇಕ್ ಸ್ಮಾರ್ಟ್ ಕ್ಲಾಸ್ ರೂಮ್ ಅನ್ನುವಂತಹ ವಿಶೇಷವಾದಂತಹ ತರಬೇತಿ ಯೋಜನೆ ಮುಖಾಂತರ ಇಲ್ಲಿನ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡಲಾಗ್ತಾ ಇದೆ. ಅದರ ಕುರಿತಂತೆ ಮಾತನಾಡಿಸ್ತಾ ಹೋಗೋಣ. ಅದರ ಶಿಕ್ಷಕರಾದಂತಹ ಶ್ರೀಯುತ ವೀರೇಶ್ ಅವರಿದ್ದಾರೆ. ನಮಸ್ಕಾರ ಸರ್.
ನಮಸ್ತೆ ಸರ್.
ಹೇಳಿ, ಏನಿದು ಅನಿ ಕ್ಲಾಸ್ ರೂಮ್ ಅಂತಂದ್ರೆ ಏನು, ಯಾವ ಥರದ ಶಿಕ್ಷಣವನ್ನ ಇಲ್ಲಿ ಕೊಡ್ತೀರಾ ನೀವು?
ನಾವು ದೀಪಾ ಅಕಾಡೆಮಿಯಲ್ಲಿ ಇಲ್ಲಿ ಏನಂತಾರೆ, ಇದು ಆನಿ ಬ್ರೈಲ್ ಸ್ಮಾರ್ಟ್ ಕ್ಲಾಸ್ ಅಂತ. ಈ ಒಂದು ಕ್ಲಾಸ್ ಮಾ ಕ್ಲಾಸ್ ಬಂದುಬಿಟ್ಟು ಏನು ಬೇಸಿಕ್ ನೀವು ಅಕ್ಷರಗಳನ್ನ ಹೇಗೆ ಕಲಿತೀರೋ, ನೀವು ಹೇಗೆಲ್ಲ ಪ್ಯಾಡ್ಗಳನ್ನೆಲ್ಲ ಯೂಸ್ ಮಾಡ್ಕೊಂಡು ಕಲಿತೀರೋ, ಹಾಗೆ ನಮ್ಮ ಮಕ್ಕಳಿಗೆ ಕೂಡ ಆನಿ ಬ್ರೈಲ್ ಸ್ಮಾರ್ಟ್ ಕ್ಲಾಸ್ ಅನ್ನೋದು ಮಕ್ಕಳಿಗೆ ಮೊದಲು ಟೀಚರೇ ಕೋ ಒಬ್ಬ ಟೀಚರೇ ಇದ್ಕೊಂಡು ಅವರಿಗೆ ಬ್ರೈಲ್ ಕಲಿಯೋದಕ್ಕೆ ಹೆಲ್ಪ್ ಮಾಡಬೇಕಾಯ್ತು. ಆದರೆ ಈ ಡಿವೈಸ್ ಬಂದ ಮೇಲೆ ಏನಾಗಿದೆ ಅಂದರೆ, ಬೇಸಿಕ್ ಬ್ರೈಲನ್ನು ವಾಯ್ಸ್ ಮೂಲಕ, ವಿತ್ ಕೀ ಅಬ್ಸರ್ವೇಷನ್ ಮೂಲಕ, ಕೀ ಆಪ್ರೇಟಿಂಗ್ ಮೂಲಕ, ಡಾಟ್ಸ್ಗಳನ್ನು ಕಲ್ಪನೆ ಎಲ್ಲದನ್ನು ಅಪ್ ಟು ವರ್ಡ್ ತನಕ ಕಲಿಯೋದಕ್ಕೆ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ.
ಸರ್, ಅನೇಕ ವಿಚಾರಗಳನ್ನ ತಾವು ಹೇಳ್ತಾ ಇದ್ರಿ. ಇಲ್ಲಿ ಯಾವ್ಯಾವ ಥರದ ಮಕ್ಕಳು ಬರ್ತಾರೆ ಮತ್ತೆ ಅವರ ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ ಸರ್?
ಇಲ್ಲಿ ವಿಶೇಷವಾಗಿ ಅಂಧ ಮಕ್ಕಳು ಬಂದು ಇಲ್ಲಿ ವ್ಯಾಸಂಗವನ್ನು ಪಡಿತಾರೆ. ಮತ್ತು ಇಲ್ಲಿ ಒಂದು ಒಂದು ಕೋರಿಕೆ ಏನಂತಂದರೆ, ಈಗ ಬಹಳ ಪದಗಳು ಬಳಸ್ತಾ ಇದ್ದಾರೆ, ದಿವ್ಯಾಂಗರು, ವಿಶೇಷ ಚೇತನರು, ವಿಕಲಚೇತನರು, ಅಂಧರು ಅಂತೆಲ್ಲ ಹೇಳಿ. ಸೊ ನಾನು ಅಂಧರು ಅಂತ ಹೇಳಬೇಕಾದ್ರೆ ನಾನು ಯಾವಾಗಲೂ ನನ್ನ ವಿದ್ಯಾರ್ಥಿಗಳಿಗೆ ಹೇಳ್ತೀನಿ, ಅಪ್ಪ ನೀವು ಅಂಧರಿಲ್ಲ, ನಿಮಗೆ ನಾಲ್ಕು ನಾಲ್ಕು ಕಣ್ಣುಗಳಿದೆ, ನೀವು ಯಾವತ್ತೂ ಆ ಥರ ಪರಿಭಾವಿಸಬೇಡಿ. ಯಾಕಂದರೆ ಲೂಯಿ ಬ್ರೈಲನ್ನು ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಲೂಯಿ ಬ್ರೈಲ್ ಇವತ್ತಿನ ದಿನ ಬ್ರೈಲ್ ಅಂತಕ್ಕಂಥ ಒಂದು ಅದ್ಭುತವಾದ ಆವಿಷ್ಕಾರವನ್ನು ಮಾಡಿ ಈ ಈ ಒಂದು ವಿಶೇಷ ಚೇತನ ಲೋಕಕ್ಕೆ ಕೊಡುಗೆ ಕೊಟ್ಟಿರಲಿಲ್ಲ ಅಂದರೆ ಪ್ರಾಯಶಃ ಇವತ್ತು ಪ್ರತಿಯೊಬ್ಬ ಅಂಧರು ಅಂತ ನಾವು ಏನು ಕರಿತಾ ಇದ್ದೀವಿ ಅಥವಾ ದಿವ್ಯಾಂಗರು ಅಂತ ಏನು ಕರಿತಾ ಇದ್ದೀವಿ, ಇವತ್ತಿನ ದಿನ ಅವ್ರಿಗೆ ಒಂದು ಬೆಲೆ ಇರ್ತಿರ್ಲಿಲ್ಲ ಈ ಸಮಾಜದಲ್ಲಿ ಅಂತ ನಾನು ಭಾವಿಸಿದ್ದೀನಿ. ಸೊ ಹಾಗಾಗಿ ಆ ಬ್ರೈಲ್ ಅಂತಕ್ಕಂಥದ್ದು ಇವತ್ತು ಡಾಟ್ ವಿಷನ್ ಅಂತ ನಾನು ಅದನ್ನು ಕರಿತೀನಿ. ಮತ್ತು ಎರಡನೇದು, ಅವರು ಬಿಳಿ ಕೋಲನ್ನು ಹಿಡಿದು ಆ ಮೊಬಿಲಿಟಿ ಟ್ರೈನಿಂಗ್ ಅಂತ ಚಲನವಲನ ತರಬೇತಿಯನ್ನು ನಾವು ಏನು ಕೊಟ್ಟಿರ್ತೀವಿ ನಮ್ಮ ಮಕ್ಕಳಿಗೆ, ಸೊ ಆ ಆ ಕೇನನ್ನು ಹಿಡಿದು ಅವ್ರು ಹೊರಟಾಗ ಸೊ ಅವ್ರ ಕೈಯೇ ಅವ್ರಿಗೆ ದೃಷ್ಟಿಯಾಗಿರುತ್ತೆ, ಆ ಕೇನು ಮತ್ತು ಕೈಯೇ. ಸೊ ಹಾಗಾಗಿ ನನ್ನ ಪ್ರಕಾರ ಅದು ಹ್ಯಾಂಡ್ ವಿಷನ್ ಅಂತ ನಾನು ಹೇಳ್ತೀನಿ. ಮತ್ತು ಈ ಆಧುನಿಕ ಪ್ರಪಂಚದಲ್ಲಿ ಇವತ್ತು ಕಂಪ್ಯೂಟರ್ ಏನು ಒಂದು ಅದ್ಭುತವಾದ ಕ್ರಾಂತಿಯನ್ನು ಮಾಡಿದೆ. ನಮ್ಮ ಅಂಧರಿಗೂ ಕಂಪ್ಯೂಟರ್ ಶಿಕ್ಷಣ ಇವತ್ತು ಸಿಗ್ತಾ ಇದೆ. ಸೊ ಅದನ್ನು ನಾನು ಡಿಜಿಟಲ್ ವಿಷನ್ ಅಂತ ಕರಿತೀನಿ. ಮತ್ತು ಈ ನಾಲ್ಕನೇದು ನಮ್ಮೆಲ್ರಿಗೂ ಈ ಅಂತರ್ಚಕ್ಷು ಇದೆ, ಒಳಗಣ್ಣು ಅಂತ ಏನಿದೆ ಅದು ನಾಲ್ಕನೇ ಕಣ್ಣಾಗಿದೆ. ಹಾಗಾಗಿ ಮಕ್ಕಳೇ, ನಾಲ್ಕು ದೃಷ್ಟಿಗಳು ದೇವರು ನನಗೆ ನಮಗೆ ಕೊಟ್ಟಿದ್ದಾರೆ. ನೀವು ಯಾವತ್ತೂ ನಾನು ದೃಷ್ಟಿಹೀನ ಅಥವಾ ಅಂಧ ಅಥವಾ ದಿವ್ಯಾಂಗ ಅಂತ ಭಾವಿಸ್ಬೇಡಿ ಅಂತ ನನ್ನ ಸ್ಟೂಡೆಂಟ್ಸಿಗೆ ನಾನು ಯಾವಾಗಲೂ ಹೇಳ್ತಿರ್ತೇನೆ.
ಸರ್, ನನಗೆ ಒಂದು ಪ್ರಶ್ನೆ ಯಾವಾಗಲೂ ಕಾಡ್ತಾ ಇರುತ್ತೆ. ಎಲ್ಲ ಚೆನ್ನಾಗಿದ್ದಂಥವ್ರೆ ಎಷ್ಟೋ ಬಾರಿ ಜೀವನದಲ್ಲಿ ಜಿಗುಪ್ಸೆಗೊಂಡು ಏನಪ್ಪ ಜೀವನ ಸಾಕು ಮಾಡಿಬಿಡೋಣ ಅಂಥೇಳಿ ಯೋಚನೆ ಮಾಡೋರಿದ್ದಾರೆ. ಇನ್ನು ಎಷ್ಟೋ ಮಕ್ಕಳು, ಅದರಲ್ಲೂ ಕಾಲೇಜು ಶಾಲೆಯಲ್ಲಿ ಓದ್ತಾ ಇದ್ದಂತಹ ಮಕ್ಕಳು ಏನೋ ಒಂದು ಎಸ್ ಎಸ್ ಎಲ್ ಸಿಯಲ್ಲೋ ಪಿ ಯು ಸಿಯಲ್ಲಿ ಕಡಿಮೆ ಮಾರ್ಕ್ಸ್ ಬಂತು ಅಂತನೋ ಅಥವಾ ಫೇಲ್ ಆದೆ ಅನ್ನೋ ಕಾರಣಕ್ಕೋಸ್ಕರನೋ ಹೋಗಿ ಇವತ್ತಿಗೂ ಸೂಸೈಡ್ ಮಾಡ್ಕೊಳ್ಳೋದನ್ನು ನಾವು ನೋಡಿರ್ತೇವೆ. ಇಂಥದ್ದೆಲ್ಲ ಇರುವುದರ ಮಧ್ಯದಲ್ಲಿ ಯಾವುದೋ ಒಂದು ನ್ಯೂನ್ಯತೆ ಇದ್ದಂತಹ ಮಕ್ಕಳು, ನನಗಿದು ನ್ಯೂನ್ಯತೆನೇ ಅಲ್ಲ, ಆಗಲೇ ನೀವು ಹೇಳಿದ್ರಲ್ಲ ನಾಲ್ಕು ಕಣ್ಗಳಿದೆಯಪ್ಪ ನಿಮಗೆಲ್ಲ ಅಂಥೇಳಿ, ಆ ಥರ ಒಂದು ಆಶಾಭಾವನೆ ಇಟ್ಕೊಂಡು ನಾನೇನಾದರೂ ಒಂದು ಸಾಧಿಸ್ತೀನಿ, ನಾನೇನಾದರೂ ಒಂದು ಮಾಡ್ತೀನಿ ಅಂಥೇಳಿ ನಿಮ್ಮ ಜೊತೆಗೆ ಇರ್ತಾರಲ್ಲ ಸರ್, ಹೆಂಗೆ ಸರ್ ಸಾಧ್ಯ ಇದು?
ನನ್ನ ಪ್ರಕಾರ ಅದು ದೈವದತ್ತವಾಗಿ ಬಂದಿರತಕ್ಕಂಥ ಒಂದು ಸಾಮರ್ಥ್ಯ ಅಂತ ನಾನು ಭಾವಿಸಿದ್ದೀನಿ. ಯಾಕಂದರೆ ನೀವು ಡಾಕ್ಟರ್ ಹೆಲೆನ್ ಕೆಲ್ಲರನ್ನು ನಾವು ನೆನೆಸ್ಕೊಳ್ಳೋದಾದರೆ, ಸೊ ಅಂಥ ಒಂದು ಸಾಮರ್ಥ್ಯ ಪ್ರಾಯಶಃ ನಮಗೆ, ನಮ್ಮ ಅಂಧ ಮಕ್ಕಳಿಗೆ ಅಥವಾ ವಿಶೇಷ ಮಕ್ಕಳಿಗೆ ಆ ದೇವರೇ ಕೊಟ್ಟಂಥ ಕೊಡುಗೆ ಅಂತ ಅಂದ್ಕೊಳ್ತೀನಿ. ಮತ್ತು ಇಲ್ಲಿ ಬರ್ತಕ್ಕಂಥ ಎಲ್ಲ ಮಕ್ಕಳು ಯಾವಾಗಲೂ ನಗ್ನಗ್ತಾನೆ ಇರ್ತಾರೆ. ನನಗೆ ಬಹಳ ಆಶ್ಚರ್ಯ ಆಗತ್ತೆ, ಯಾವತ್ತೂ ಅವರು ತಮ್ಮ ದುಃಖವನ್ನಾಗಲಿ ತಮ್ಮ ಬೇಜಾರನ್ನಾಗಲಿ ಯಾವತ್ತೂ ಅವರು ವ್ಯಕ್ತಪಡಿಸೋದಿಲ್ಲ. ಆದರೆ ಅವರಲ್ಲಿ ಆ ಸಾಮರ್ಥ್ಯವನ್ನು ನಾ ಹೇಳ್ದಂಗೆ ಅದೊಂದು ದೇವರ ಕೊಡುಗೆ ಅಂತ ನಾನು ಭಾವಿಸಿದ್ದೀನಿ. ಮತ್ತು ಆ ಸಾಮರ್ಥ್ಯಕ್ಕೆ ಅವರು ಬೆಳೀತಾ ಬೆಳೀತಾ ಆ ಸಾಮರ್ಥ್ಯಕ್ಕೆ ಅವರು ಕೆಲಸ ಮಾಡ್ತಾ ಹೋಗ್ತಾರೆ. ಮತ್ತು ಆ ಬದುಕುವ ಆಶಾಭಾವನೆ ಏನಿದೆ ಅದು ತುಂಬ ಹೆಚ್ಚಿದೆ ಅವರಲ್ಲಿ. ಸೊ ಯಾವತ್ತೂ ಅವರು ನಾನು ಹೀಗಾದೆ, ಈಗ ಮುಖ್ಯವಾಹಿನಿ ಮಕ್ಕಳು ನೀವು ಹೇಳಿದಾಗೆ ಸೂಯಿಸೈಡ್ಗಳು ಮಾಡ್ಕೊಳ್ತಿದ್ದಾರೆ, ಡಿಪ್ರೆಷನ್ ಲೆವೆಲ್ಸಿಗೆ ಹೋಗ್ತಾ ಇದ್ದಾರೆ. ಆದರೆ ನಮ್ಮ ಮಕ್ಕಳು ಯಾವತ್ತೂ ಆ ಡಿಪ್ರೆಷನ್ ಅನ್ನೋ ಒಂದು ಲೆವೆಲ್ಗೆ ಹೋಗಿದ್ದು ನಾನು ನೋಡಿಲ್ಲ.
ನಾನಿಲ್ಲಿ ಕಂಪ್ಯೂಟರ್, ಇಂಗ್ಲೀಷ್, ಕೀಬೋರ್ಡ್ ಮತ್ತು ಮ್ಯೂಸಿಕ್ ಕ್ಲಾಸನ್ನು ಅಟೆಂಡ್ ಮಾಡ್ತಿರ್ತೀನಿ. ಆಮೇಲೆ ನೀವು ಇಲ್ಲಿಗೆ ಬಂದರೆ ಕೀಬೋರ್ಡ್, ಕಂಪ್ಯೂಟರ್, ಇಂಗ್ಲೀಷ್ ಮತ್ತು ಮ್ಯೂಸಿಕ್ ಕ್ಲಾಸಿಗೆಲ್ಲ ಅಟೆಂಡ್ ಆಗ್ಬೋದು. ನಿಮಗೆ ಡ್ಯಾನ್ಸ್ ಅಥವಾ ಕ್ರಾಫ್ಟಲ್ಲಿ ಇಂಟ್ರೆಸ್ಟ್ ಇದ್ದರೆ ಅದನ್ನು ಹೇಳ್ಕೊಡ್ತಾರೆ.
ನನ್ನ ಹೆಸರು ಜಯಶ್ರೀ. ನಾನು ಬಾಗಲಕೋಟೆಯಿಂದ ಬಂದಿದ್ದೇನೆ. ನಾನು ಕಂಪ್ಯೂಟ್ರ್ ಕಲಿತಿದ್ದೀನಿ ಮತ್ತು ಕಾಲೇಜಿಗೆ ಹೋಗ್ಬ ಕಾಲೇಜಿಗೆ ಹೋಗಕ್ಕೆ ಜಾಯ್ನ್ ಆಗಕ್ಕೆ ಬಂದಿದ್ದೀನಿ. ಇಲ್ಲಿ ಕಂಪ್ಯೂಟ್ರ್ ಮತ್ತು ಇಂಗ್ಲೀಷ್ ಕಲಿತಿದ್ದೀನಿ.
ನನ್ನ ನನ್ನ ಹೆಸರು ತಾರಾಬಗನ್. ನಾನು ಅರುಣಾಚಲ್ ಪ್ರದೇಶದಿಂದ ಬಂದಿದ್ದೀನಿ. ಮತ್ತು ಕರೆಂಟ್ಲಿ ಈಗ ನಾನು ಡಿಗ್ರಿ ಸೆಕೆಂಡ್ ಇಯರ್ ಮಾಡ್ತಾಯಿದ್ದೀನಿ, ಸೆಕೆಂಡ್ ಇಯರ್ ಓದ್ತಾಯಿದ್ದೀನಿ ಇಲ್ಲಿ ಸೈಂಟ್ ಜೋಸೆಫ್ ಯೂನಿವರ್ಸಿಟಿ ಅಲ್ಲಿ. ಮತ್ತು ನಾನು ಕರ್ನಾಟಕ ಬಂದು ಈಗ ಟೂ ತೌಸಂಡ್ ಏಯ್ಟೀನಲ್ಲಿ ನಾನು ಬಂದಿದ್ದೆ.
So here we teach them how to work in a computer, and you know, um, the visual impaired, as visual impaired, we use screen readers as JAWS, which is Job Access with Speech, and the other screen reader is N V D A, which is Non-Visual Desktop Access.
ನನ್ನ ಹೆಸರು ಸಂಧ್ಯಾ ಅಂತ. ನಾನು ದೀಪಾ ಸಂಸ್ಥೆಯಲ್ಲಿ ಮುಖ್ಯೋಪಾಧ್ಯಾಯಿನಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದೀನಿ. ದೀಪಾ ಸಂಸ್ಥೆ ಪ್ರಾರಂಭ ಆಗಿದ್ದು ಎರಡು ಸಾವಿರದ ಎರಡರಲ್ಲಿ. ಮೊದಲು ನಾವು ಎಂಟು ಹೆಣ್ಣು ಮಕ್ಕಳ ಅಂಧ ವಿದ್ಯಾರ್ಥಿಗಳಿಂದ ಶಾಲೆಯನ್ನು ಪ್ರಾರಂಭಿಸಿದ್ವಿ. ಈಗ ಒಟ್ಟು ಎಂಬತ್ತೈದು ವಿದ್ಯಾರ್ಥಿಗಳು ನಮ್ಮಲ್ಲಿ ವಿದ್ಯಾಭ್ಯಾಸವನ್ನು ಪಡಿತಾ ಇದ್ದಾರೆ. ಹೈಸ್ಕೂಲ್ ಹಂತದಲ್ಲಿ ಇಪ್ಪತ್ತಾರು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಈ ಸಾರಿ ಎಸ್ ಎಸ್ ಎಲ್ ಸಿಯಲ್ಲಿ ಒಟ್ಟು ಹದಿಮೂರು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ತೆಗೆದುಕೊಂಡಿದ್ರು. ಅದರಲ್ಲಿ ಆರು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನಲ್ಲಿ ಪಾಸಾಗಿ, ಇನ್ನು ಏಳು ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ಫಲಿತಾಂಶವನ್ನು ಪಡೆದುಕೊಂಡಿದ್ದಾರೆ. ಮತ್ತು ದ್ವಿತೀಯ ಪಿ ಯು ಸಿಯಲ್ಲಿಯೂ ಕೂಡ ಒಬ್ಬ ವಿದ್ಯಾರ್ಥಿ ಐನೂರ ಐವತ್ತು ಅಂಕಗಳನ್ನು ಪಡೆದು ತೊಂಬತ್ತೊಂಬತ್ತು ಪರ್ಸೆಂಟ್ ತೊಂಬತ್ತೊಂದು ಪರ್ಸೆಂಟ್ ಅಂಕವನ್ನು ಪಡೆದು ಉತ್ತೀರ್ಣರಾಗಿದ್ದಾಳೆ.
ನಮಸ್ತೆ, ನನ್ನ ಹೆಸರು ಲತಾ ಲತಾಮಣಿ ಅಂತ. ನಾನು ಇಲ್ಲಿ ದೀಪಾ ಅಕಾಡೆಮಿಯಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಇವಾಗ ಎಮ್ ಎ ಬಿ ಎಡ್ ಮಾಡಿಕೊಂಡು ಇಲ್ಲೇ ಶ್- ಇದು ಟೀಚರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಎರಡು ಸಾವಿರದ ಒಂಬತ್ತರಿಂದನೂ ಡ್ಯಾನ್ಸ್ ಕಲ್ತಿ ಇಲ್ಲೇ ಕಲಿತಾ ಇದ್ದೀನಿ. ನಮ್ಮ ಡ್ಯಾನ್ಸ್ ಟೀಚರ್ ಬಂದು ಡಾಕ್ಟರ್ ಸುಪರ್ಣ ವೆಂಕಟೇಶ್ ಅಂತ. ಅವರು ಕಲಿಸಿದ ವಿದ್ಯೆಯಿಂದ ನಾವೆಲ್ಲ ನಮ್ಮ ಸ್ಕೂಲ್ಗೋಸ್ಕರ ನಾವು ಯು ಎಸ್ ಎಲ್ಲೆಲ್ಲ ಯು ಎಸ್ ಎಗೆ ಹೋಗಿ ಅಲ್ಲೆಲ್ಲ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲ ಕೊಟ್ಟು ಸುಮಾರು ಮೂವತ್ತರಿಂದ ನಲವತ್ತು ರಾಜ್ಯಗಳನ್ನು ತಲುಪಿದ್ದೀವಿ. ಹಾಗೆ ನೂರಿನ ನೂರ ಸುಮಾರು ನೂರು ಪ್ರೋಗ್ರಾಮ್ಸ್ನ ನೀಡಿದ್ದೀವಿ ಅಲ್ಲಿ.
ಸರ್, ಒಂದು ಸೇವಾ ಸಂಸ್ಥೆ ನಡಿಬೇಕು ಅಂತಂದರೆ ಅದಕ್ಕೆ ನಮ್ಮೊಬ್ಬರಿಂದ ನಡೆಯೋಕ್ಕೆ ಸಾಧ್ಯ ಇಲ್ಲ. ಸಮಾಜದ್ದು ಎಲ್ಲರ ಸಹಕಾರ, ತನು ಮನ ಧನದ ಸಹಕಾರ ಕೂಡ ಇರಲೇಬೇಕು. ತಮ್ಮ ಸಂಸ್ಥೆಗೆ ಈ ಸಮಾಜದ ಸಹಕಾರದ ಕುರಿತಂತ ಹೇಳೋದಾದರೆ?
ಖಂಡಿತ ಸರ್, ನಾವು ಒಬ್ಬರ ಕೈಲಿ ಇದು ಮಾಡುವಂಥ ಕೆಲಸ ಅಲ್ಲ, ನೂರಾರು ಕೈಗಳು ಇದಕ್ಕೆ ಸಹಕಾರವನ್ನು ನೀಡ್ತಾ ಬರ್ತಿದೆ. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ಕರ್ನಾಟಕದ ಘನ ಸರ್ಕಾರ, ಇವತ್ತು ಏನಿದೆ ನಮ್ಮ ಇಲಾಖೆ ಏನಿದೆ, ವಿ ವಿಕಲಚೇತನರ ಒಂದು ಇಲಾಖೆ, ಸೊ ಆ ಇಲಾಖೆಯಿಂದ ನಮಗೆ ಪ್ರೌಢಶಾಲೆಗೆ ಅನುದಾನವನ್ನು ನೀಡ್ತಾ ಇದ್ದಾರೆ. ಮತ್ತು ಅದಲ್ಲದೆ ಅನೇಕ ಸಂಘ ಸಂಸ್ಥೆಗಳು, ಕಾರ್ಪೊರೇಟ್ ಸೆಕ್ಟರ್ಗಳಾಗಿರಲಿ, ಅನೇಕ ಕಂಪನಿಗಳು, ಹೇಳೋದಾದರೆ Bosch company, I B M, ಮತ್ತು ಸೆನಿಕ್ರಾನ್ ಅಂಥೇಳಿ, ಮತ್ತು ರಾಕುಟೇನ್ ಅಂಥೇಳಿ, ಸೊ ಹೀಗೆ ಅನೇಕ ಕಾರ್ಪೊರೇಟ್ ಸೆಕ್ಟರ್ಗಳು ಇವತ್ತಿನ ದಿನ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ.
ನನ್ನ ಕೊನೆಯ ಪ್ರಶ್ನೆ ಸರ್, ಹತ್ತೊಂಬತ್ತು ವರ್ಷ ಆಯಿತು ದೀಪಾ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಅಂತೇಳಿ, ಏನನ್ನಿಸ್ತಾ ಇದೆ ಸರ್?
ನನಗೆ ಒಂದು ಸಮಾಧಾನ, ನಾನು ಮಾಡ್ತಾ ಇರುವಂಥ ಒಂದು ಕೆಲಸ ನನಗೆ ತೃಪ್ತಿಯನ್ನು ಕೊಟ್ಟಿದೆ.
ತಮ್ಮ ಈ ಸೇವಾ ಕಾರ್ಯ ಹೀಗೆ ನಿರಂತರವಾಗಿ ಮುಂದುವರಿಲಿ. ಈ ಎಲ್ಲ ಮಕ್ಕಳ ಬಾಳಲ್ಲಿ ಒಂದು ಒಳ್ಳೆಯ ಜ್ಯೋತಿ ಬೆಳಗುವಂತಾಗಲಿ. ತಮಗೆ ಅಶ್ವವೇಗ ನ್ಯೂಸ್ ವತಿಯಿಂದ ಪ್ರೀತಿಯ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ ಸರ್.
ತುಂಬ ಧನ್ಯವಾದಗಳು ಸರ್. ನಾನು ಕೂಡ ಅಶ್ವವೇಗ ಇದು ಈ ಈ ವಾಹಿನಿ ಏನಿದೆ, ಈ ಸುದ್ದಿ ವಾಹಿನಿ ಇವತ್ತಿನ ದಿನ ನನ್ನ ಸಂದರ್ಶನದ ಮೂಲಕ ದೀಪಾ ಅಕಾಡೆಮಿಯ ಮಾಡ್ತಾ ಇರುವಂತಹ ಈ ಒಳ್ಳೆಯ ಕಾರ್ಯ ಕಾರ್ಯಕ್ರಮಗಳ ಒಂದು ಸುದ್ದಿಯನ್ನು ಏನು ಇವತ್ತು ಕವರೇಜ್ ಕೊಟ್ಟಿದೆ, ನಿಜಕ್ಕೂ ನಾವು ಬಹಳ ಆಭಾರಿಯಾಗಿದ್ದೀವಿ ಅಶ್ವವೇಗ ಸುದ್ದಿ ವಾಹಿನಿಗೆ. ನಮಸ್ಕಾರ.
ನಮಸ್ತೆ. ವ್ಯಕ್ತಿ ವ್ಯಕ್ತಿಯಾಗಬೇಕು ನೈಜ ರಾಷ್ಟ್ರ ಸೇವಕ ಅಂತಾರಲ್ಲ, ಹಾಗೆ ದೀಪಾ ಅಕಾಡೆಮಿಗೆ ಭಾರತದ ಅನೇಕ ಭಾಗಗಳಿಂದ ವಿಶೇಷ ನ್ಯೂನ್ಯತೆ ಉಳ್ಳಂತಹ ಮಕ್ಕಳು ಬರ್ತಾರೆ. ಅವರನ್ನು ಸರಿಯಾದ ರೀತಿಯಲ್ಲಿ ಮೌಲ್ಡ್ ಮಾಡಿ ಅವರಿಗೆ ಬೇಕಾದಂತಹ ಎಲ್ಲವನ್ನ ಸರಿಯಾದ ಸಮಯಕ್ಕೆ ಒದಗಿಸಿಕೊಟ್ಟು ಅವರನ್ನು ಸಮಾಜದ ಮುಖ್ಯ ವಾಹಿನಿಗೆ ತರುವಂತಹ ನಿಟ್ಟಿನಲ್ಲಿ ದೀಪಾ ಅಕಾಡೆಮಿ ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಕಾರ್ಯಪ್ರವೃತ್ತವಾಗಿದೆ. ಇವರ ಈ ಸೇವಾ ಕಾರ್ಯ ಹೀಗೆ ಮುಂದುವರಿಲಿ. ತಾವುಗಳು ಕೂಡ ದಯಮಾಡಿ ಬಿಡು ಮಾಡಿಕೊಂಡು ಈ ಸಂಸ್ಥೆಗೆ ಒಮ್ಮೆ ಭೇಟಿ ಕೊಟ್ಟು ಇಲ್ಲಿನ ಮಕ್ಕಳ ಜೊತೆ ತಮ್ಮ ಅಮೂಲ್ಯವಾದ ಸಮಯವನ್ನು ದಯಮಾಡಿ ಕಳೀರಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ವಿಶೇಷ ವ್ಯಕ್ತಿ ಹಾಗೂ ಸೇವಾ ಸಂಸ್ಥೆಯೊಡನೆ ಭೇಟಿಯಾಗೋಣ ಅಂತ ತಿಳಿಸ್ತಾ ನಮಸ್ಕಾರ, ಜೈ ಹಿಂದ್.